ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಅಯ್ಯಪ್ಪ, ಎಲ್ಲರೂ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ಇವತ್ತು ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಬಂದ್ಬಿಟ್ಟು ನಾನು ಹೊಸಕೋಟೆಯ ಸಖತ್ ಫೇಮಸ್ ಆಗಿರೋ ಒಂದು ದೇವಸ್ಥಾನ ಕರ್ಕೊಂಡು ಹೋಗ್ತಾ ಇದ್ದೀನಿ ಇವತ್ತು. ಅದು ಯಾವ ದೇವಸ್ಥಾನ ಅಂತ ಅಲ್ಲೊಬ್ರು ನಿಮಗೆ ಸಿಗ್ತೀನಿ, ಬನ್ನಿ ಅಲ್ಲೊಬ್ರು ಸಿಗ್ತೀನಿ. ಫ್ರೆಂಡ್ಸ್, ಹೊಸಕೋಟೆಯ ಫ್ಲೈಓವರ್ ಇದು. ನಾವು ಹಂಗೆ ಸ್ಟೇಟ್ ಹೋಗ್ಬೇಕು ಇವಾಗ. ನೋಡಿ, ಹೊಸಕೋಟೆ ಎಮ್ ಎಲ್ ಎ ಶರತ್ ಬಚ್ಚೇಗೌಡರ ಜನಮಂದಿರದ
ರಾಜನಂಗೆ ನೀನು ಬಂದೆ, ಯೋಗವು ಒಮ್ಮೆ.
ಫ್ರೆಂಡ್ಸ್, ಹೊಸಕೋಟೆ ಫ್ಲೈಓವರ್ ಅದು. ಅಲ್ಲಿಂದ ಸ್ಟೇಟ್ ಒಂದೇ ರೋಡು. ಹೊಸಕೋಟೆ ಫ್ಲೈಓವರಿಂದ ಲೆಫ್ಟ್ ಹೋಗ್ಬೇಕಾಗತ್ತೆ. ಬನ್ನಿ, ಆ ದೇವಸ್ಥಾನ ಯಾವ್ದು ತೋರಿಸ್ತೀನಿ ಮುಂದೆ ಹೋಗ್ಬಿಟ್ಟು. ಫ್ರೆಂಡ್ಸ್, ಹೊಸಕೋಟೆ ಫ್ಲೈಓವರಿಂದ ಲೆಫ್ಟ್ ತೊಗೊಂಡು ಬಂದರೆ ಹೂಮಂಡಿ ಸರ್ಕಲ್ ಸಿಗುತ್ತೆ. ಅದೇ ರೋಟೆ ಮುಂದೆ ಹೋಗ್ಬೇಕಷ್ಟೇ ನಾವು ದೇವಸ್ಥಾನಕ್ಕೆ. ಬನ್ನಿ, ಆ ದೇವಸ್ಥಾನ ಹತ್ರ ಬಂದ್ವಿ ಇವಾಗ. ಯಾವ ದೇವಸ್ಥಾನ ಅಂತೆಲ್ಲ ನಿಮಗೆಲ್ಲ ವಿಡಿಯೋದಲ್ಲಿ ತಿಳಿಸ್ತೀನಿ. ಫ್ರೆಂಡ್ಸ್, ದೇವಸ್ಥಾನ ಹತ್ರ ಬಂದ್ವಿ. ಯಾವ ದೇವಸ್ಥಾನ ಏನಂತ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋ ಸ್ಕಿಪ್ ಮಾಡ್ಕೊಡಿ, ಕೊನೆವರೆಗೂ ನೋಡಿ, ಓಕೆನಾ?
ಗುರುವೇ ನೀನು ಕಾರಣ.
ಫ್ರೆಂಡ್ಸ್, ಇದು ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ. ನೋಡ್ಕೋಬೋದು ಯಾವ ರೀತಿ ಇದೆ ಅಂತ. ಶ್ರೀ ಮಹಾಲಕ್ಷ್ಮಿ ಮತ್ತು ಸರಸ್ವತಿ ದೇವಸ್ಥಾನ. ಬನ್ನಿ, ಒಳಗಡೆ ಹೋಗ್ಬಿಟ್ಟು ಯಾವ ರೀತಿ ದೇವಸ್ಥಾನ ತೋರಿಸ್ತೀನಿ ನಿಮಗೆ. ನೋಡಿ, ದೇವಸ್ಥಾನ ಒಳಗಡೆ ಹೋಗ್ತದೆ, ಎಂಟ್ರೆನ್ಸ್ ಈ ಥರ ಇರುತ್ತೆ. ಶ್ರೀ ಶ್ರೀ ಲಕ್ಷ್ಮೀ ಪಂಚಮುಖಿ ದೇವಸ್ಥಾನ. ಫ್ರೆಂಡ್ಸ್, ಶ್ರೀ ಲಕ್ಷ್ಮೀ ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ಇದು. ನೋಡಿ ಯಾವ ರೀತಿ ಇದೆ ಅಂತ ಎಂಟ್ರೆನ್ಸಲ್ಲೇ. ಫ್ರೆಂಡ್ಸ್, ದೇವಸ್ಥಾನ ಹತ್ರ ಇವಾಗ ಬಂದ್ವಿ. ಒಳಗಡೆ ಹೋಗಿ ಯಾವ ರೀತಿ ಇದೆ ಅಂತ ನಿಮಗೆಲ್ಲ ತಿಳಿಸ್ತೀನಿ. ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ನೋಡಿ ಯಾವ ರೀತಿ ಇದೆ ಒಳಗಡೆ ಮಹಾಗಣಪತಿ ಅಂತ ಅನ್ಕೋಬೋದು.
ಪಾರ್ವತಿ ಪರಶಿವನ ಪ್ರೇಮ ಪುತ್ರ.
ಶ್ರೀ ಲಕ್ಷ್ಮೀ ದೇವಸ್ಥಾನ ನೋಡ್ಕೋಬೋದು ಯಾವ ರೀತಿ ಇದೆ ಅಂತ.
ಸುಮನಸವಂದಿತ ಸುಂದರಿ ಮಾಧವಿ ಚಂದ್ರ.
ನೋಡಿ, ಮಹಾ ಪಂಚಮುಖಿ ದೇವಸ್ಥಾನ ಯಾವ ರೀತಿ ಇದೆ ಅಂತ ನೋಡಿ ಫ್ರೆಂಡ್ಸ್. ಶ್ರೀ ಸರಸ್ವತಿ ದೇವರು ನೋಡ್ಬೋದು.
ನಮಾಮಿ ಈಶ್ವರನಾಟ್ಯ ಪೂಜಿತಂ.
ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ನೋಡಿ ಫ್ರೆಂಡ್ಸ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದೆ ನಿಮಗೆ ಹೊಸಕೋಟೆಯಲ್ಲಿ.
ನೋಡಿ, ಇದು ಪಂಚಮುಖಿ ಮಹಾಗಣಪತಿ ದೇವಸ್ಥಾನ. ಇದು ಶ್ರೀಲಕ್ಷ್ಮೀ ದೇವಸ್ಥಾನ ಇಲ್ಲಿದೆ ಈ ಕಡೆ. ಇದು ಸರಸ್ವತಿ ದೇವಸ್ಥಾನ ಈ ಕಡೆ ಇದೆ ನೋಡಿ ಫ್ರೆಂಡ್ಸ್. ನೋಡ್ಬೋದು ದೇವಸ್ಥಾನ ಯಾವ ರೀತಿ ಇದೆ ಅಂತ ಹೊಸಕೋಟೆಯಲ್ಲಿ. ಶ್ರೀ ಪಂಚಮುಖಿ ಮಹಾಗಣಪತಿ ದೇವಸ್ಥಾನ ನೋಡ್ಬೋದು ಯಾವ ರೀತಿ ಅಲಂಕಾರ ಆಗಿದೆ ಅಂತ ಇವತ್ತಿನ ಅಲಂಕಾರ. ಓಕೆ, ಆಮೇಲೆ ಸಿಗ್ತೀನಿ ನಿಮಗೆ ಫ್ರೆಂಡ್ಸ್. ಜಸ್ಟ್ ದರ್ಶನ ಎಲ್ಲ ಮುಗೀತು. ನೋಡಿದ್ರಲ್ಲ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಬೆಳಗ್ಗೆ ಏಳು ಗಂಟೆಗೆ ಓಪನ್ ಇರುತ್ತೆ ದೇವಸ್ಥಾನ. ಬನ್ನಿ ನಿಮಗೆ ನೋಡಿ, ದೇವಸ್ಥಾನ ಸಿಕ್ಕಾಪಟ್ಟೆ ದೊಡ್ಡದಿದೆ. ಫ್ರೆಂಡ್ಸ್, ನವಗ್ರಹ ದೇವಸ್ಥಾನ ನೋಡ್ಬೋದು ಯಾವ ರೀತಿ ಇದೆ ಅಂತ. ನೋಡಿ ದೇವಸ್ಥಾನ ಒಳಗಡೆ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ ಇವಾಗ.
ಲೋಕವೀರಂ ಮಹಾಪೂಜ್ಯಂ ಸರ್ವರಕ್ಷಾಕರಂ ವಿಭುಂ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಹೊಸಕೋಟೆಯ ಗಣಪತಿ ಮತ್ತು ಸರಸ್ವತಿ ಮತ್ತು ಲಕ್ಷ್ಮೀ ದೇವಸ್ಥಾನ ಇದೆ ಒಳಗಡೆ. ಓಕೆ ಫ್ರೆಂಡ್ಸ್, ಇದು ಹೊಸಕೋಟೆ ಫ್ಲೇವರ್ ಕಮರಿಪೇಟೆ ಮತ್ತು ಕೆ ಆರ್ ರಸ್ತೆಯಲ್ಲಿದೆ ದೇವಸ್ಥಾನ. ಬಂದು ನೀವು ಒಂದ್ಸಲ ವಿಸಿಟ್ ಮಾಡಿ, ಸಖತ್ ಫೇಮಸ್ ಆಗಿರೋ ದೇವಸ್ಥಾನ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ದೇವಸ್ಥಾನ ಯಾವ ರೀತಿ ಇದೆ ಅಂತ. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ.